ತಂದೆ, ತಾತ, ಮುತ್ತಾತನ ಹೆಸರಿನಲ್ಲಿರುವ ಆಸ್ತಿಗಳ ಮೇಲೆ ಸಂಸಾರದ ಅಡಚಣೆಗಳಿಗಾಗಿ ಪೂರ್ವಜರು ಬ್ಯಾಂಕುಗಳಲ್ಲಿ ಸಾಲವನ್ನ ಮಾಡಿಟ್ಟು ಮರಣ ಹೊಂದಿದ್ರೆ ಮುಂದೆ ಅವರ ಮಕ್ಕಳು ಅಥವಾ ಮೊಮ್ಮಕ್ಕಳು ಸಾಲವನ್ನ ಮರುಪಾವತಿ ಮಾಡಬೇಕೇ ಅಥವಾ ಇಲ್ಲವೇ? ಈ ಬಗ್ಗೆ ಕಾನೂನು ಏನು ಹೇಳುತ್ತೆ? ಅವರ ಮಕ್ಕಳು ಸಾಲವನ್ನ ಪಾವತಿ ಮಾಡಬೇಕಾ ಅಥವಾ ಇಲ್ವಾ? ಒಂದು ವೇಳೆ ಪಾವತಿಸಬೇಕು ಅನ್ನೋದಾದ್ರೆ ಎಷ್ಟು ಪ್ರತಿಶತದಷ್ಟು ಮಾತ್ರ ಪಾವತಿ ಮಾಡಬೇಕು? ಎಷ್ಟು ಪ್ರತಿಶತದಷ್ಟು ಮನ್ನಾ ಮಾಡಲಾಗತ್ತೆ? ಯಾವ ಸಂದರ್ಭದಲ್ಲಿ ಒಂದು ರೂಪಾಯಿಯೂ ಕೂಡ ಮರಳಿ ಬ್ಯಾಂಕಿಗೆ ಸಾಲವನ್ನ ಮರುಪಾವತಿ ಮಾಡುವಂತೆ ಇಲ್ಲ? ಮುಂದಿನ ಪಾವತಿದಾರರು ಈ ಹಣವನ್ನ ಕಟ್ಟದೇ ಇದ್ದರೆ ಏನಾಗತ್ತೆ? ಬ್ಯಾಂಕ್ ಈ ಬಗ್ಗೆ ತೆಗೆದುಕೊಳ್ಳುವ ಕ್ರಮಗಳನ್ನಾದರೂ ಏನು? ಹೀಗೆ ಇನ್ನೂ ವಿವಿಧ ರೀತಿಯ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸಲಾಗಿದ್ದು, ತಪ್ಪದೇ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನೀವು ಅಥವಾ ನಿಮ್ಮ ತಂದೆ, ತಾತ ಅಥವಾ ಮುತ್ತಾತ ಹೀಗೆ ಯಾರೇ ಆಗಿರ್ಲಿ, ನಿಮ್ಮ ಪೂರ್ವಜರು ಸಾಲವನ್ನ ಮಾಡಿದ್ದೇ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೂ ನಿಮ್ಮ ಪೂರ್ವಜರು ನಿಮ್ಮ ಜಮೀನು ಅಥವಾ ನಿಮ್ಮ ಮನೆಗಳ ಮೇಲೆ ಯಾವುದೇ ಬ್ಯಾಂಕುಗಳಲ್ಲಿ ಸಾಲವನ್ನ ಮಾಡಿಲ್ಲ ಅಂದ್ರೂ ಕೂಡ ಈ ಮಾಹಿತಿ ತುಂಬಾ ಉಪಯುಕ್ತವಾಗಿದ್ದು ತಪ್ಪದೆ ಕೊನೆವರೆಗೂ ನೋಡಿ. ಪ್ರತಿಯೊಬ್ಬ ವಯಸ್ಕರಿಗೂ ಕೂಡ ಅವಶ್ಯಕವಾಗಿ ತಿಳಿದಿರಲೇಬೇಕಾದ ಮಾಹಿತಿ ಇದಾಗಿದೆ. ಈ ರೀತಿಯಾಗಿ ಉತ್ತಮ ಮಾಹಿತಿಯನ್ನ ತಿಳಿಸಿ ಕೊಡ್ತಾ ಇರೋದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅನಿಸಿಕೆ ಆಗಿದ್ರೆ ಈ ವಿಡಿಯೋಗೆ ತಪ್ಪದೆ ಲೈಕ್ ಮಾಡಿ. ಮನೆ ಕಟ್ಟೋದು, ವ್ಯವಹಾರವನ್ನ ಪ್ರಾರಂಭಿಸೋದು ಅಥವಾ ತಮ್ಮ ಮಗಳ ಮದುವೆ ಮುಂತಾದ ವಿವಿಧ ಕಾರಣಗಳಿಗಾಗಿ ಅನೇಕ ಜನರು ಬ್ಯಾಂಕುಗಳಿಂದ ಸಾಲ ಪಡಿತಾರೆ. ಆದ್ರೆ ಕೆಲವು ಸಾಲ ತೀರಿಸೋಕೆ ಸಾಧ್ಯವಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಕೆಲವು ಸಾಲ ತೀರಿಸುವ ಮೊದಲೇ ಹಠಾತ್ತನೆ ಸಾಯ್ತಾ ಇದ್ದಾರೆ. ಹಾಗಾದ್ರೆ ಸಾಲಗಾರನು ಸತ್ತಾಗ ಅವನ ಮಗ ಅಥವಾ ಮಕ್ಕಳು ಅವನ ಸಾಲವನ್ನ ತೀರಿಸಬೇಕಾ? ಆ ಸಾಲವನ್ನ ಯಾರು ಕೇಳ್ತಾರೆ ಎಂಬ ಪ್ರಶ್ನೆ ಉದ್ಭವಿಸುತ್ತೆ. ಅಂತಹ ಸಾಲವನ್ನ ತೀರಿಸೋಕೆ ಯಾರು ಹೊಣೆ? ಬ್ಯಾಂಕ್ ಹಣವನ್ನ ಹೇಗೆ ವಸೂಲಿ ಮಾಡುತ್ತೆ? ಈ ಹಿಂದೆ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಒಂದರಲ್ಲಿ ತೀರ್ಪನ್ನ ನೀಡಿತ್ತು. ಸಾಲ ಪಡೆದವರು ತೀರಿಸದೆ ಸತ್ತರೆ ಸಾಲದ ಹೊರೆ ಮಕ್ಕಳ ಮೇಲೆ ಬೀಳುತ್ತದ? ಕೆಲವು ಸಂದರ್ಭಗಳಲ್ಲಿ ಮಾತ್ರ ತಂದೆ ಸಾಲ ತೆಗೆದುಕೊಳ್ಳಲಿಲ್ಲ, ತೀರಿಸುವ ಮೊದಲೇ ಸತ್ತರೆ ಮಗ ತಂದೆ ತೆಗೆದುಕೊಂಡ ಸಾಲವನ್ನ ತೀರಿಸಬೇಕಾಗಬಹುದು. ಆದ್ರೆ ಅದು ಸಂಪೂರ್ಣವಾಗಿ ಸಂದರ್ಭಗಳ ಮೇಲೆ ಇರುತ್ತೆ. ಭಾರತೀಯ ಉತ್ತರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತೈದು ಈ ಉತ್ತರಾಧಿಕಾರ ಕಾನೂನಿನ ಪ್ರಕಾರ ಒಬ್ಬ ತನ್ನ ಮರಣದ ಸಮಯದಲ್ಲಿ ತೆಗೆದುಕೊಂಡ ಸಾಲವನ್ನ ಮರುಪಾವತಿಸದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಬ್ಯಾಂಕುಗಳು ಮಗನ ಆಸ್ತಿಯಿಂದ ಸಾಲವನ್ನ ವಸೂಲಿ ಮಾಡ್ತವೆ. ಹೆಚ್ಚುವರಿಯಾಗಿ ಸಿಪಿಸಿಯ ಸೆಕ್ಷನ್ ಐವತ್ತರ ಅಡಿಯಲ್ಲಿ ಉತ್ತರಾಧಿಕಾರಿಯು ತನ್ನ ತಂದೆಯ ಸಾಲವನ್ನ ಮರುಪಾವತಿ ಮಾಡಲು ಹೊಣೆಗಾರನಾಗಿರ್ತಾನೆ. ಆದಾಗ್ಯೂ ಮಗನು ತನ್ನ ತಂದೆಯಿಂದ ಆಸ್ತಿಯನ್ನ ಪಡೆದಾಗ ಮಾತ್ರ ಇದು ಅನ್ವಯಿಸುತ್ತೆ. ಉತ್ತರಾಧಿಕಾರಿ ಮಗನಾಗಿದ್ರೆ ಮತ್ತು ಅವನು ತನ್ನ ಮೃತ ತಂದೆ ಅಥವಾ ಅವನ ಪೂರ್ವಜರಿಂದ ಆಸ್ತಿಯನ್ನ ಆನುವಂಶಿಕವಾಗಿ ಪಡೆಯದಿದ್ರೆ ಸಾಲದ ಹೊರೆ ಮಗನ ಮೇಲೆ ಬೀಳೋದಿಲ್ಲ. ತಂದೆ ತೆಗೆದುಕೊಂಡ ಸಾಲವನ್ನ ಮರುಪಾವತಿಸಲು ಬ್ಯಾಂಕುಗಳು ಮಗನನ್ನ ಒತ್ತಾಯಿಸಲು ಸಾಧ್ಯವಿಲ್ಲ. ಭಾರತೀಯ ಕಾಯ್ದೆ ಸಾವಿರದ ಎಂಟುನೂರ ಎಪ್ಪತ್ತೆರಡರ ಪ್ರಕಾರ ಯಾವುದೇ ಸಾಲಕ್ಕೆ ಕಾನೂನು ಹೊಣೆಗಾರಿಕೆ ಒಪ್ಪಂದ ಮಾಡಿಕೊಂಡ ವ್ಯಕ್ತಿಗೆ ಮಾತ್ರ ಅನ್ವಯಿಸುತ್ತೆ. ಇದರರ್ಥ ತೆಗೆದುಕೊಂಡ ಅಂದ್ರೆ ತಂದೆ ತೆಗೆದುಕೊಂಡ ಸಾಲಕ್ಕೆ ಮಗ ಯಾವುದೇ ರೀತಿಯಲ್ಲಿ ಖಾತರಿ ನೀಡದೇ ಇದ್ರೆ ತಂದೆ ತೆಗೆದುಕೊಂಡ ಸಾಲಕ್ಕೆ ಮಗನು ವೈಯಕ್ತಿಕವಾಗಿ ಹೊಣೆಗಾರನಾಗಿರೋದಿಲ್ಲ. ಮಗ ಯಾವುದಕ್ಕಾದ್ರೂ ಜಾಮೀನುದಾರನಾಗಿದ್ರೆ ತಂದೆ ತೆಗೆದುಕೊಂಡ ಸಾಲವನ್ನ ಸಂಪೂರ್ಣವಾಗಿ ಮರುಪಾವತಿಸುವ ಜವಾಬ್ದಾರಿ ಮಗನ ಮೇಲೆ ಬೀಳುತ್ತೆ. ಇದಲ್ಲದೆ Supreme Court K Rajamouli versus A V K N Swamy ಎರಡು ಸಾವಿರದ ಒಂದು ಎರಡು ಸಾವಿರದ ಐದು ಎಸ್ಸಿಸಿ ಮೂವತ್ತೇಳು ಪ್ರಕರಣದ ತೀರ್ಪಿನ ಪ್ರಕಾರ ಉತ್ತರಾಧಿಕಾರಿ ಯಾವುದೇ ಆಸ್ತಿಯನ್ನ ಆನುವಂಶಿಕವಾಗಿ ಪಡೆಯದೇ ಇದ್ರೆ ಮಗನು ತಂದೆಯ ಸಾಲಕ್ಕೆ ಹೊಣೆಗಾರನಾಗಿರೋದಿಲ್ಲ. ಹಿಂದೂ ಉತ್ತರಾಧಿಕಾರ ಕಾಯ್ದೆಯ ಪ್ರಕಾರ ಆಸ್ತಿಯು ಅವಿಭಕ್ತ ಕುಟುಂಬಕ್ಕೆ ಸೇರಿದ್ದರೆ ಮತ್ತು ಬ್ಯಾಂಕಿನಿಂದ ಪಡೆದ ಸಾಲವು ಸಾಮಾಜಿಕ ಅಥವಾ ಕೌಟುಂಬಿಕ ಉದ್ದೇಶಗಳಿಗಾಗಿ ಆಗಿದ್ದರೆ ಅಂತಹವರು ಉತ್ತರಾಧಿಕಾರಿಗಳು ತಾವು ಆನುವಂಶಿಕವಾಗಿ ಪಡೆದ ಆಸ್ತಿಯಿಂದ ಸಾಲವನ್ನ ಪಡೆದಿದ್ದಾರೆ, ಮರುಪಾವತಿಸಲಾಯಿತು. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ತೆಗೆದುಕೊಂಡ ಅಂದ್ರೆ ತಂದೆ ತೆಗೆದುಕೊಂಡ ಸಾಲವನ್ನ ಮರುಪಾವತಿಸಲು ಮಗನು ವೈಯಕ್ತಿಕವಾಗಿ ಹೊಣೆಗಾರನಾಗೋದಿಲ್ಲ. ಆದಾಗ್ಯೂ ಮಗ ತನ್ನ ತಂದೆಯಿಂದ ಆನುವಂಶಿಕವಾಗಿ ಪಡೆದ ಆಸ್ತಿಯನ್ನ ಮಾತ್ರ ಅವನು ತನ್ನ ತಂದೆಯ ಸಾಲಕ್ಕೆ ಹೊಣೆಗಾರನಾಗಿರ್ತಾನೆ. ಪಿತ್ರಾರ್ಜಿತ ಆಸ್ತಿ ಇಲ್ಲದಿದ್ದರೆ ಮಗನು ಬ್ಯಾಂಕಿನಿಂದ ಪಡೆದ ಸಾಲವನ್ನ ಮರುಪಾವತಿಸುವ ಜವಾಬ್ದಾರಿಯನ್ನ ಹೊಂದಿರೋದಿಲ್ಲ.